Hi friends, welcome back to my channel. Sir ಇಲ್ಲಿ ನೋಡಮ್ಮ, ಹಾಯ್ ಹೇಳು. ಫ್ರೆಂಡ್ಸ್, ಹೋಗ್ತಾ ಇದೀವಿ. ಇವಾಗ ಫುಡ್ ಕೋರ್ಟಿಗೆ ಹೋಗೋಣ ಅಂತ ಡ್ರೈವರ್ಗಳೆಲ್ಲ ವಾಯ್ಸ್ ಕೇಳಿಸ್ತಿದೆಯಲ್ಲ ಗೊತ್ತಿಲ್ಲ, ಎಷ್ಟು ಕೇಳಿಸ್ತಿದೆ. ಫ್ರೆಂಡ್ಸ್, ಈಗಷ್ಟೇ ಪಾಪುಗೆ ಮನೇಲಿ ಬಿಟ್ಟು ಬಂದ್ವಿ. ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ಲು, ಅಲ್ಲಿ ಬರೋಣ ಅಂತ ಹೋಗ್ತಾ ಇದೀವಿ. ಇದು ನಮ್ಮ ಬಸ್ ಸ್ಟ್ಯಾಂಡ್. ಸಿಗ್ನಲ್ ಹಾಕ್ಬಿಡ್ತು ಫ್ರೆಂಡ್ಸ್, ನೋಡಿ ಸಿಗ್ನಲ್ ಹಾಕಿದೆ. ನೋಡಿ ಫ್ರೆಂಡ್ಸ್, ಫುಡ್ ಕೋರ್ಟಿಗೆ ಹೋಗೋ ರೋಡ್. ನೋಡಿ ಫ್ರೆಂಡ್ಸ್, ಇದು ನಾನ್ ವೆಜ್ ಫುಡ್ ಕೋರ್ಟ್ ಹೇಗಿದೆ ನೋಡಿ. ನೋಡಿ, ಇದು ವೆಜ್. ಗೋಬಿ ಹೇಗಿದೆ ನೋಡಿ ಫ್ರೆಂಡ್ಸ್. ನೀರು ದೋಸೆ ಆರ್ಡರ್ ಮಾಡಿದ್ದು ಬಂದಿದೆ ಫ್ರೆಂಡ್ಸ್. ನಾವು ಗೋಬಿ ದೋಸೆ ಆರ್ಡರ್ ಮಾಡಿದ್ದು ಬಂದಿದೆ ನೋಡಿ ಫ್ರೆಂಡ್ಸ್. ಇವಾಗ ಫುಡ್ ಕೋರ್ಟಿಗೆ ಹೋಗ್ಬೇಕು. ಫುಡ್ ಕೋರ್ಟಲ್ಲಿ ತಿಂದು ಇವಾಗ ಹೋಗ್ತಾ ಇದೀವಿ ಮನೆಗೆ. ಫ್ರೆಂಡ್ಸ್, ಇವಾಗಷ್ಟೇ ಫ್ರೈಡ್ ರೈಸು ಮತ್ತು ನೀರು ದೋಸೆ ತಿನ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡಿಗೆ ಗ್ಯಾಸ್ಟ್ರಿಕ್ ಆಗಿದೆ ಅಂತೆ, ಒಂದು ಸ್ವಲ್ಪ ಅವ್ರಿಗೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಆಸ್ಪತ್ರೆಗೆ ತೋರಿಸ್ಕೊಂಡು ಮನೆಗೆ ಹೋಗೋಣ ಅಂತ. ಹೋಗಿ ಅಮ್ಮನ ಮನೇಲಿ ಬಿಟ್ಟು ಬಂದಿದ್ದೀನಿ. ಅಪ್ಪ ಬಂದಮೇಲೆ ಕರ್ಕೊಂಬರ್ತಾರಂತೆ 8 ಗಂಟೆಗೆ. ಹಾಗಾಗಿ ನಾ ಇಬ್ಬರೇ ಹೋಗ್ತಾ ಇದ್ದೀನಿ. ಗಾಡಿ ಟೂ ವೀಲರ್. ಇಲ್ಲೂ ಸಿಗ್ನಲ್ ಹಾಕ್ಬಿಟ್ಟೈತೆ. ತುಂಬ ಸಿಗ್ನಲ್ ಕಡೆನೇ ಬಂದು ಸಿಕ್ಕಾಕಂತೀವಿ ನಾವು. ಸರ್ಕಲಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇನ್ನೂ ಬಿಡ್ತಾ ಇಲ್ಲ ನೋಡಿ. ಈಗ ಬಿಡ್ತು ಸಿಗ್ನಲ್, ಗ್ರೀನ್ ಮಾರ್ಕ್. ಇದು ನಮ್ಮ ಹಳೆ ಬಸ್ ಸ್ಟಾಪ್ ನೋಡಿ ಫ್ರೆಂಡ್ಸ್. ಇದು ಬೆಂಗಳೂರು ಥರ ಆಗ್ಬಿಟ್ಟೈತೆ, ಬರೀ ಟ್ರಾಫಿಕ್ಕು.
ನೋಡಿ, ಇದೆಲ್ಲ ಹೊಳೆ. ಕತ್ಲೆಯಲ್ಲಿ ಏನೂ ಕಾಣಲ್ಲ ಫ್ರೆಂಡ್ಸ್.
ಯಾರು ಯಾರು ಬರತ್ತ?
ಇಲ್ಲಿ ತುಂಬಾ ಏನಂತಾರೆ, ಆತ್ಮಹತ್ಯೆ ಮಾಡ್ಕೊಂಡು ಮಾಡ್ಕೊಂಡು ಬೀಳ್ತಾರೆ ಫ್ರೆಂಡ್ಸ್. ಅದಕ್ಕೆ ಈ ತರ ಜಾಲ್ರಿ ಮಾಡಿಸ್ಬಿಟ್ಟಿದ್ದಾರೆ ಸೇಫ್ಟಿಗೆ. ಈ ಕಡೆನೂ ಈ ಕಡೆನೂ. ಅಪ್ಪಿ ತಪ್ಪಿ ನಾನು ಆರ್ಬಾರ್ದು ಅಂತ. ನೋಡಿ ಫ್ರೆಂಡ್ಸ್, ಲೈಟ್ ಬೆಳಕಿಗೆ ಹುಳ ಅಂತೂ ಗಾಡಿ ಹೊಡೆಯೋರಿಗೆ ಭಾರಿ ಎಫೆಕ್ಟ್ ಇದು. ಡೇಂಜರ್ ಅಂತಾನೆ ಹೇಳ್ಬೋದು. ಇದು ನೋಡಿ, ನಮ್ಮ ಮನೆ ರೋಡ್ ಹತ್ರನೇ ಇದೆ. ಹೀಗೆ ಹೋದ್ರೆ ನಮ್ಮ ಮನೆ ರೋಡ್. ರೈಲ್ವೆ ಗೇಟು ಹಾಕತ್ತೆ ರೈಲ್ ಬಂದ್ರೆ. ಫ್ಲೇವರ್ ಅಲ್ಲಿದೆ ಫ್ರೆಂಡ್ಸ್ ನೋಡಿ. ನಾವು ಕೆಳಗೆ ಹೋಗ್ತಿದ್ದೀವಿ, ಫ್ಲೇವರ್ ಕೆಳಗಡೆ. ಇದು ಫ್ಲೇವರ್ಗಿಂದ ಕೆಳಗೆ ಹೋಗ್ತಾ ಇರೋದು ನಾವು. ಈ ರೋಡ್ ಬರುತ್ತೆ ನಮ್ಮ ಮನೆ ರೋಡ್. ನೋಡಿ, ನಾವೆಲ್ಲ ಅಲ್ಲಿಂದ ಇಲ್ಲಿಗೆ ಬರೋದು ನೋಡಿ ಫ್ರೆಂಡ್ಸ್. ತರಕಾರಿ ಗಿರ್ಕಾರಿ ಸೊಪ್ಪೇನಾರು ಬೇಕಿದ್ರೆ ಇಲ್ಲಿಗೆ ಬರೋದು. ಇಲ್ಲೇ ಕಬಾಬ್ ಅಂಗಡಿ ಇದೆ, ಇಲ್ಲಿ ಮಾಲ್ ಇದೆ ದಿನಸಿ ಅಂಗಡಿಗೆ. ನೋಡಿ, ಇದೇ ಕ್ಲಿನಿಕ್ಕಿಗೆ ಈಗ ಹೋಗ್ಬೇಕು ನಾವು.
ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ರಶ್ ಇತ್ತು ಹಾಸ್ಪಿಟಲಲ್ಲಿ, ಹಾಗಾಗಿ ವಾಯ್ಸ್ ಕೊಡೋಕ್ಕೆ ಆಗಿಲ್ಲ.
ಇಂಜೆಕ್ಷನ್ ಹಾಕ್ಸ್ಕೊಂಡು ಈಗ ಫೋಟೋ ಇದೆ, ಫೋಟೋ ಕೊಟ್ಟಿದ್ರಂತೆ ನಮ್ಮ ಮಾವರು, ಅಲ್ಲಿ ಹೋಗಿ ಇಸ್ಕೊಬರ್ಬೇಕು. ಅತ್ಲೇನ ರಜಾ ಫೋಟೋ ಕೊಟ್ಟಿದ್ರಂತೆ ಮಾಡ್ಸೋಕ್ಕೆ, ಅಲ್ಲಿ ಹೋಗಿ ಇಸ್ಕೊಬರ್ಬೇಕು ಗುರುಪುರದ ಹತ್ರ. ನೋಡಿ, ಮಾಡ್ಸೋಕೆ ಕೊಟ್ಟಿದ್ದಾರಂತೆ ಫ್ರೆಂಡ್ಸ್, ಹೋಗಿ ಇಸ್ಕೋಬೇಕೀಗ. ನೋಡಿ, ಫೋಟೋ ಇಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ.
ಫೋಟೋ ಮಾಡಲು ಕೊಟ್ಟಿದ್ವಿ ಫ್ರೆಂಡ್ಸ್, ನಮ್ಮ ಅಪ್ಪ ಅಮ್ಮಂದು ಚೆನ್ನಾಗಿ ಮಾಡಿಕೊಟ್ಟಿದ್ರು ನೋಡಿ.
ಫೋಟೋ ಇಸ್ಕೊಂಡು ಹೋಗ್ತಾ ಇದೀವಿ ಈಗ.
ಹಾಗೆ ಮೊಬೈಲ್ ಅಂಗಡಿಗೆ ಹೋಗಿ ಚಾರ್ಜರಲ್ಲೆಲ್ಲ ಚಾರ್ಜರ್ ತೊಗೊಂಡು ಬಂದ್ವಿ. ನೈಟು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಚಟ್ನಿ ಮಾಡ್ತಾಯಿದ್ದೆ ಫ್ರೆಂಡ್ಸ್, ಹಾಗೆ ಕಾಫಿನೂ ಇಟ್ಟಿದ್ದೆ, ಕಾಫಿ ಕುಡಿತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ದೋಸೆ ಮಾಡಿ ಚಟ್ನಿ ಮಾಡೋಣ ಅಂತ ಹೇಳಿ ಚಟ್ನಿನೂ ರುಬ್ಕೊತಾ ಇದ್ದೆ. ಈ ಕಡೆ ದೋಸೆ ಹಿಟ್ಟಿಗೆ ಹಾಗೆ ಕೈ ಆಡಿಸ್ತಾ ಇದ್ದೆ ಬೆಳಗ್ಗೆ. ನೋಡಿ, ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಬೆಳಗ್ಗೆನೆ. ಇವಾಗ ಪುದೀನ ಚಟ್ನಿ ಮಾಡೋಣ ಅಂತೇಳಿ ಪುದೀನ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಪುದೀನ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕಾಯಿ, ಹಸಿಮೆಣ್ಸಿನ್ಕಾಯಿ ಅವೆಲ್ಲ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಹುರ್ಗಡ್ಲೆ, ಉಪ್ಪು, ಕೊತ್ತಂಬರಿ ಸ್ವಲ್ಪ ಹಾಕಿ ಚೆನ್ನಾಗಿ ಇದು
ಪುದೀನ ಚಟ್ನಿಗೆ ಪುದೀನ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಕೊತ್ತಂಬರಿನೂ ಹಾಕ್ಕೊಂಡು ಈಗ ಅದಕ್ಕೆ ಹುರ್ಗಡ್ಲೆ ಮತ್ತು ಕಾಯಿ ಹಾಕ್ಕೊಂಡು ಚೆನ್ನಾಗಿ ರುಬ್ಬಬೇಕು ಫ್ರೆಂಡ್ಸ್. ಉಪ್ಪು ಹಾಕ್ಕೊಳ್ಳಿ, ಕಲ್ಲುಪ್ಪು ನೋಡ್ಕೊಂಡು.
ಈ ಥರ ರುಬ್ಕೋಬೇಕು ನೋಡಿ. ಈರುಳ್ಳಿನ ಚೆನ್ನಾಗಿ ಚೌಕಾಗಿ ಕಟ್ ಹಾಕ್ಬೋದು, ಇಲ್ಲ ಉದ್ದುದ್ದ ಕಟ್ ಮಾಡಿ ಹಾಕಿ, ಸೂಪರಾಗಿರುತ್ತೆ ಟೇಸ್ಟ್.
Friends, welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಲಯನ್ ಸಫಾರಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಇಲ್ಲೇ ಇರೋದು, ಹೋಗಬೇಕು. ಶಿವಮೊಗ್ಗ ಲಯನ್ ಸಫಾರಿ ಝೂ ಅಂತಲೇ ಹೇಳ್ಬೋದು. ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ. ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ನನ್ನ ಮಗಳು ಇಷ್ಟೇ ಹೋಗ್ತಾ ಇರೋದು. ನೋಡಿ, ನನ್ನ ಔಟ್ಫಿಟ್ ಈಗ ರೆಡಿ ಆಗಿದ್ದೀನಿ. ಬಂಗಾರಿ ಬಾಯಿ ನೀನು. ನೋಡಿ ಫ್ರೆಂಡ್ಸ್, ಇವಳು ನಂತರ ವಿಡಿಯೋ ಮಾಡ್ತಿದ್ದಾಳೆ. ನೋಡಿ ಇಲ್ಲಿ ನೋಡಿ, ಅಲ್ಲಿ ನೋಡಿ ಅಂತ. ನೋಡಿ ನೋಡಿ, ಅವಳು ಔಟ್ಫಿಟ್ ಹೆಂಗಿದೆ, ಡೆಂಗ್ರಿ ಹಾಕಿದ್ದೀನಿ. ಅವಳು ಒಂದು ಅತ್ತೆ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾಳೆ ನೋಡಿ. ಈಗ ಹೋಗ್ಬೇಕು ಫ್ರೆಂಡ್ಸ್, ಹೋಗಿ ಅಲ್ಲಿ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗ ರೆಡಿಯಾಗಿದ್ದಾನೆ, ಈಗ ಹೊರಡಬೇಕು. ಇಲ್ಲೊಬ್ಳು ನಿಂತಿದ್ದಾಳೆ, ಇಲ್ಲೊಬ್ಳು ನಿಂತಾಳೆ, ಇವನೊಬ್ಬ. ನನ್ನ ಮಗ ರೆಡಿಯಾಗಿದ್ದಾನೆ, ಈಗ ಹೊರಡಬೇಕು. ಇಲ್ಲೊಬ್ಳು ನಿಂತಿದ್ದಾಳೆ, ಇಲ್ಲೊಬ್ಳು ನಿಂತಾಳೆ, ಇವನೊಬ್ಬ ಅಂತ ಹೇಳ್ತಾರೆ. ಇವ್ರು ನಮ್ಮ ಅಕ್ಕ. ಅವಳು ವಿಡಿಯೋ ನೆಕ್ಸ್ಟ್ ವಿಡಿಯೋ ಮಾಡೋದು ಅವಳೇ. ಫ್ರೆಂಡ್ಸ್, ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಕಾಯ್ತಿದ್ದೀವಿ. ಬಸ್ 11:30ಗೆ ಬರತ್ತಂತೆ. ಕೂತ್ಕೊಂಡಿರೋದು ನೋಡಿ. ಬಸ್ಸಿಗೆ ಕಾದಿ ಕಾದಿ ನಮಗಂತೂ ಸಾಕಾಗೋಯ್ತು. ಕೊನೆಗೆ ಈಗ ಬರ್ತಾ ಇದೆ ಬಸ್. ಫ್ರೆಂಡ್ಸ್, ಬಸ್ಸಿಗೆ ಕಾದಿ ಕಾದಿ ಸಾಕಾಗೋಯ್ತು. ಮೇಲ್ಗಡೆ ಹೋಗಿದೆ ಅಂತ ಇನ್ನೂ ಬಸ್ಸೇ ಬಂದಿಲ್ಲ ಫ್ರೆಂಡ್ಸ್. 11 ಗಂಟೆಯಿಂದ ಕಾದ್ವಿ, 11:30 ಆಗಿದೆ. ಬಸ್ಸಿಗೆ ಕಾಯ್ಬೇಕಿನ್ನು ತುಂಬ ಹೊತ್ತು. ಹಾಯ್ ಹೇಳಮ್ಮ, ಹಾಯ್ ಹೇಳು, ಒಂದೇ ಒಂದು ಹಾಯ್ ಹೇಳು. ಫ್ರೆಂಡ್ಸ್, ಇದು ದೊಡ್ಡ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಬಸ್ಸೆಲ್ಲ ಇದಾವೆ, ಹೋಗ್ಬೇಕು ಇವಾಗ ಯಾವ ಬಸ್ ಅಂತ ಹೇಳಿ ನೋಡಿ.
ಫ್ರೆಂಡ್ಸ್, ಲಯನ್ ಸಫಾರಿ ಕತೆ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಈಗ ಫುಡ್ ಕೋರ್ಟಿಗೆ ಹೋಗಿ ಊಟ ಮಾಡೋಣ ಅಂತ ಹೇಳಿ ಊಟ ಮಾಡೋಕೆ ಹೋಗ್ತಿದ್ದೀವಿ. ಕಬಾಬು, ಎಗ್ ರೈಸ್ ತೊಗೊಂಡಿದ್ವಿ ಊಟಕ್ಕೆ.
ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಮನೆಗೆ ಬಂದ್ವಿ, ತುಂಬ ಬೇಜಾರಾಗ್ತಿದೆ. ಯಾಕೆ ಅಂತ ಹೇಳಿದರೆ ಇವತ್ತು ಲಯನ್ ಸಫಾರಿನೇ ಓಪನ್ ಇಲ್ಲ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಲಯನ್ ಸಫಾರಿ ಬಂದಾಗಿರುತ್ತಂತೆ. ಆಲ್ಕೊಳ ರಸ್ತೆ ತನಕ ಹೋಗಿ ಮತ್ತೆ ರಿಟರ್ನ್ ವಾಪಸ್ ಮನೆಗೆ ಬರೋಂಗಾಯಿತು. ಅಲ್ಲೇ ಹೋಗಿ ಫುಡ್ ಕೋರ್ಟಲ್ಲಿ ಊಟ ಮಾಡ್ಕೊಂಡು ಈಗ ಮನೆಗೆ ಬಂದಿದ್ದೀವಿ ನೋಡಿ. ಸಣ್ಣ ನೋಡೋಳಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ನನಗಂತೂ ಬೇಜಾರಾಗ್ಬಿಡ್ತು ಫ್ರೆಂಡ್ಸ್. ಹೋದ್ಮೇಲೆ ಹೋಗಿ ನೋಡ್ಕೊಬರೋ ಥರ ಇರಬೇಕಿತ್ತು, ಹೋಗಿ ನೋಡ್ಕೊಬರೋಕ್ಕೂ ಆಗಿರಲಿಲ್ಲ. ಏನು ಮಾಡೋದು, ಬ್ಯಾಡ್ ಲಕ್. ಇನ್ನು ನೆಕ್ಸ್ಟ್ ಟೈಮ್ ಒಂದ್ಸಲ ಹೋದರೆ ಆಯಿತು ಅಂತ ಸುಮ್ಮನೆ ಮನೆಗೆ ಬಂದ್ವಿ ಆ ಕಡೆ.
ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.